ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಆಲ್ ಅಂತ ಆನ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋಸ್ ಮೊದಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದನೆಯ ಪ್ರಶ್ನೆ, ಭಾರತದ ಮೊದಲ ಕೃತಕ ಉಪಗ್ರಹ ಯಾವುದು? Options: option A Aryabhata, option B Bhaskara, option C Apple, option D Rohini. ಇದರ ಸರಿಯಾದ ಉತ್ತರ ಆರ್ಯಭಟ. ಎರಡನೆಯ ಪ್ರಶ್ನೆ, ವಿಕ್ರಮ್ ಸಾರಾಭಾಯ್ ಬಾಹ್ಯಾಕಾಶ ಕೇಂದ್ರ ಎಲ್ಲಿದೆ? Options: option A Thiruvananthapuram, option B Sriharikota, option C Bengaluru, option D Kolkata. ಇದರ ಸರಿಯಾದ ಉತ್ತರ ತಿರುವನಂತಪುರಂ. ಮೂರನೆಯ ಪ್ರಶ್ನೆ, ಇಸ್ರೋದ ಮುಖ್ಯ ಕಚೇರಿ ಎಲ್ಲಿದೆ? Option: option A Thiruvananthapuram, option B Sriharikota, option C Bengaluru, option D Ahmedabad. ಇದರ ಸರಿಯಾದ ಉತ್ತರ ಬೆಂಗಳೂರು. ನಾಲ್ಕನೆಯ ಪ್ರಶ್ನೆ, ಗಗನಯಾತ್ರೆ ನಡೆಸಿದ ಮೊದಲ ಭಾರತೀಯ ಯಾರು? Options: option A Rakesh Sharma, option B Vikram Sarabhai, option C Kasturi Rangan, option D ಮೇಲಿನ ಯಾರೂ ಅಲ್ಲ. ಇದರ ಸರಿಯಾದ ಉತ್ತರ ರಾಕೇಶ್ ಶರ್ಮಾ. ಐದನೆಯ ಪ್ರಶ್ನೆ, ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮುಖ್ಯ ಕಚೇರಿ ಎಲ್ಲಿದೆ? Options: option A New York, option B Geneva, option C Vienna, option D Hague. ಇದರ ಸರಿಯಾದ ಉತ್ತರ ಹೇಗ್.